ಹಲೋ.
ಹಲೋ, ನಮಸ್ತೆ, ಹೇಳಿ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಲೋ.
ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ರೆ ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮಗನ ಬಗ್ಗೆ.
ನಿಮ್ಮ ಮಗನ ಹೆಸರು ಮತ್ತೆ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
7ನೇ ತಾರೀಕು 6ನೇ ತಿಂಗಳು 2002.
ಸಮಯ ತಿಳಿಸಿಮ್ಮ.
12 ಗಂಟೆ 12 ನಿಮಿಷ ಮೇಡಮ್.
12 ಗಂಟೆ 12 ನಿಮಿಷ, ಬೆಳಗ್ಗೆನ ರಾತ್ರಿನ?
ಬೆಳಗ್ಗೆ.
ಬೆಳಿಗ್ಗೆ.
ಭದ್ರಾವತಿಲಿ ಹುಟ್ಟಿರೋದು.
ಭದ್ರಾವತಿ, ಸರಿ. ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ತೆ ಗುರೂಜಿ. ನಮಸ್ತೆ ಗುರೂಜಿ.
ನಮಸ್ಕಾರ, ಹೇಳಿ.
ಅದೇ ಸರ್, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅವನು ತುಂಬ
ಈಗ ಅವ್ರದ್ದು ಎಲ್ಲ ಎಜುಕೇಷನ್ ಮುಗೀತಾ, ಕೆಲಸಕ್ಕೆ ಹೋಗ್ತಾ ಇದ್ದಾರಾ ಅಥವಾ ಹೈಯರ್ ಸ್ಟಡೀಸ್ ಮಾಡಬೇಕಾ ಅಥವಾ ಓದಿಲ್ವಾ? 2024ಕ್ಕೆ ಶುಕ್ರ ಮುಗೀತು, ಈಗ ಸೂರ್ಯ ದಶೆ ನಡೀತಾ ಇದೆ.
ಓದೋದು ಅರ್ಧಕ್ಕೆ ಬಿಟ್ಟು
ಸೂರ್ಯ 8-12 ಬಂದಾಗ ಕಾನ್ಸಂಟ್ರೇಷನ್ ಇರಲ್ಲ, ಏನು ಮಾಡಬೇಕು ಅನ್ನೋದು ಕನ್ಫ್ಯೂಷನ್. ಹೇಳಿ.
ಓದೋದು ಬಿಟ್ಟಿದ್ದಾನೆ ಸರ್ PUCಗೆ.
ಹ್ಞೂ ಹ್ಞೂ
ಹೇಳಿದ ಮಾತು ಕೇಳ್ತಾ ಇಲ್ಲ, ತುಂಬ ಹ್ಯಾಬಿಟ್ ಎಲ್ಲ ಕಲ್ತಿದ್ದಾನೆ.
ಹ್ಞೂ ಹ್ಞೂ
ಒಂದು ಹುಡುಗಿನ ಬೇರೆ ಲವ್ ಮಾಡಿದ್ದಾನೆ,
ಹ್ಞೂ
ಅವಳಿಂದ ಅರ್ಧ ಕುಡಿತಾನೆ ಸರ್.
ಓಕೆ, ನೋಡಿ, ಈಗ ಸೂರ್ಯ ದಶೆ ನಡೀತಾ ಇದೆ. ಯಾವಾಗಲೇ ಆಗಲಿ ಜಾಬ್, ಬಿಸ್ನೆಸ್, ಫೈನಾನ್ಸಲ್ಲಿ 8-12 ಅಂತ ಬಂದಾಗ ಆ 8-12 ಚಂದ್ರನ ಒಂದು ನಕ್ಷತ್ರದಿಂದ ಇಲ್ಲಿ ಎಫೆಕ್ಟ್ ಆಗ್ತಾ ಇದೆ. ಚಂದ್ರ ಇವ್ರಿಗೆ ವೀಕ್ ಇದೆ, ಚಂದ್ರ ಚೆನ್ನಾಗಿಲ್ಲ.
ಹಾಂ
ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ರಾಹು ಚೆನ್ನಾಗಿಲ್ಲ, ಕೇತು ಚೆನ್ನಾಗಿಲ್ಲ, ಶನಿ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ.
ಹಾಂ
ಯಾರು ಚಂದ್ರ ಚೆನ್ನಾಗಿಲ್ಲ ಅಂತ ಇದುವರೆಗೂ ಯಾರು ಹೇಳಲ್ಲ. ಇಲ್ಲಿ ಚಂದ್ರನ ಒಂದು ಕಾಂಬಿನೇಷನ್ ವೆರಿ ನೆಗೆಟಿವ್ ಕಾಂಬಿನೇಷನ್ನು ತೋರಿಸ್ತಾ ಇದೆ. ಈಗ ಸೂರ್ಯದಶ ಸ್ಟಾರ್ಟ್ ಆಗಿರೋದ್ರಿಂದ ಇದೆ. ಲವ್ ಬಗ್ಗೆ ಹೇಳೋದು ಅಂದರೆ ಲವ್ ಕಂಪ್ಲೀಟ್ ಆಗಲ್ಲ, ಅದು ಬಿಟ್ಟಾಕಿ. ಅದು ಲವ್ ಮ್ಯಾರೇಜ್ ಆಗೋದು ಸ್ವಲ್ಪ ಕಷ್ಟವೇ.
ಹಾಂ.
8-12 ಯಾವ ಊರಲ್ಲಿದ್ದಾರೆ?
ಭದ್ರಾವತಿಯಲ್ಲೇ ಸರ್.
ನಾನೊಂದು ಹೇಳ್ತೀನಿ, ಅದನ್ನು ಸಜೆಸ್ಟ್ ಮಾಡ್ತೀನಿ, ಕೇಳ್ತೀರಾ?
ಹಾಂ, ಹೇಳಿ ಸರ್.
ಅವನಿಗೆ ಯಾವ್ದಾದ್ರು ಸಿಟೀಲಿ, ಮೈಸೂರು ಆಗ್ಬೋದು, ಮಂಗಳೂರು ಆಗ್ಬೋದು, ಹುಬ್ಳಿ ಆಗ್ಬೋದು, ಬೆಂಗಳೂರು ಆಗ್ಬೋದು, ಕಳಿಸ್ಬಿಡಿ.
ಹಾಂ.
ನಿನ್ನ ಜೀವನ ನೀನು ಮಾಡು ಅಂತ ಹೇಳಿ. ಅವ್ನು ಚೇಂಜ್ ಆಗಿಲ್ಲ ಕೇಳಿ. ಎಲ್ಲಿವರೆಗೂ ನಿಮ್ಮ ಹತ್ರನೇ ಇರ್ತಾನೆ ಅವನು, ದುಡ್ಡು ಕದೀತಾನೆ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ?
ಹಾಂ ಸರ್.
ಮನೇಲಿರೋದೆಲ್ಲ ಸಾಲ ಮಾಡ್ಕೊಂಬಂದು ಆಚೆ ಅಲ್ಲಿಂದ ಬಂದು ನಿಮಗೆ ತೊಂದರೆ ಕೊಡ್ತಾನೆ. ಆ ಸಾಲಗಾರೆಲ್ಲ ಬಂದು ನಿಮ್ಮ ಹತ್ರ ಕೇಳ್ತಾರೆ.
ಹ್ಞೂ.
ಫ್ರೆಂಡ್ಸ್ಗಳನ್ನ ಜಾಸ್ತಿ ಮಾಡಿಕೊಂಡು ಬೆಳಿಗ್ಗೆ ಯಾವಾಗ ಲೇಟಾಗಿ ಎದ್ದು ರಾತ್ರಿ 12 ಗಂಟೆ 1 ಗಂಟೆಗೆ ಬರುವಂಥದ್ದು ಕೆಲಸ ಮಾಡ್ತಾನೆ.
ಅವ್ರ ಅಪ್ಪನ ಜೊತೆನೇ ಕೆಲ್ಸಕ್ಕೆ ಹೋಗ್ತಾರೆ ಸರ್ ಅವ್ರು. ಹಾಂ ಸರ್, ಹಂಗೆ ಮಾಡೋದು ಸರ್.
ನಾನು ಹೇಳ್ತಾ ಇದ್ದೀನಿ, ನಮಗೆ ಈ ಕಾಂಬಿನೇಷನ್ ನೋಡಿದ ತಕ್ಷಣ ಎಲ್ಲ ಹೇಳ್ತೀನಿ. ನೀವು ಎಲ್ಲಿವರೆಗೂ ಅವನು ಆಚೆ ಹಾಕಲ್ವೋ ಅಲ್ಲಿವರೆಗೂ ನಿಮಗೆ ರೋದನೆ, ನಿಮಗೆ ಪ್ರೀತಿ ಮತ್ತು ಅವನ ಮೇಲಿರ್ತಕ್ಕಂಥ ಒಂದು ವಾತ್ಸಲ್ಯ, ಅದರಿಂದ ನೀವು ಹತ್ರದಲ್ಲಿಟ್ಕೊಂಡು ನಿಮಗೆ ನೀವು ಹಾಳು ಮಾಡ್ಕೋಬೇಡಿ.
ಹ್ಞೂ
ಅವನು ಸೆಕೆಂಡ್ PUC ಓದಿದಾನ, ಬೇಕಾದ್ರೆ ಬೆಂಗಳೂರಿಗೆ ಬಂದು ಒಂದು ಸೇಲ್ಸ್ ಜಾಬ್ ಮಾಡ್ತಾನ ಅಥವಾ ಡೆಲಿವರಿ ಬಾಯ್ ಆಗ್ತಾನ, ಅದು ಅವನ ಕರ್ಮ.
ಹ್ಞೂ
ಅಲ್ಲಿಂದ ಹೊರಡಬೇಕು ಅವನು. ಯಾವಾಗ ಹೊರಡ್ತಾನೋ 8-12 ಆಚೆ ಕಡೆ ಹೊರಡ್ತಾನೋ ಅವನು ಜೀವನ ಬದಲಾಗುತ್ತೆ, ಒಳ್ಳೆ ಸ್ಟಾರ್ ಆಗ್ತಾನೆ.
ಹಾಂ
ಅಲ್ಲೇ ಇಟ್ಕೊಂಡು ನನ್ನ ಮಗ ಒಬ್ಬನೇ ಮಗ ಇಲ್ಲೇ ಇರಲಿ, ಪಾಪ ತಿಂತಾನೋ ಇಲ್ವೋ ಅಂತ ಒಂದು ನೀವು ಸಾಂತ್ವನ ಕೊಟ್ಟರೆ
ಹಾಂ.
ಇದಕ್ಕೆ ಉದ್ಧಾರ ಆಗೋದು ಕಷ್ಟ. ಇದು ನಾನು 30 ವರ್ಷದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಕಳಿಸ್ಬೇಕು. ಬೆಂಗಳೂರು ಯಾರು ಸಂಬಂಧಿಕರಿದ್ದಾರಾ?
ಹಾಂ, ಇದ್ದಾರೆ ಸರ್.
ಕಳಿಸಿ ಅಲ್ಲಿ. ಉದ್ಯೋಗಕ್ಕೆ ಅಲ್ಲಿ ಹಾಕಿ, ಇಲ್ಲಿ ಇರ್ಕೂಡ್ದು ಮನೇಲಿ.
ಹಾಂ.
ಅಕ್ಕಿಯನ್ನು ನಿವಾಳಿಸ್ಬಿಟ್ಟು ಬಡವ್ರಿಗೆ ಅಕ್ಕಿಯನ್ನು ಕೊಡ್ತಾ ಬನ್ನಿ.
ಹಾಂ. ಹ್ಞೂ.
ಅವನಿಲ್ಲ ಅಂದರೆ ಅವ್ನ ಫೋಟೋಗೆ ನಿವಾಳಿಸಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಂ, ಮಾತಾಡ್ಸೋದೇ ಇಲ್ಲ ಸರ್ ನನಗೆ ಅದು.
<laughs> ಅದು ಸಾಮಾನ್ಯವಾಗಿ ಅದು ಗೊತ್ತಿದೆ, ಜಗಳ ಏನೋ ದುಡ್ಡು ಕೊಡ್ಬೇಕು ಅವನಿಗೆ.
ಹಾಂ. ಇಲ್ಲ ಸರ್, ಅದೇ ಸರಿಯಾಗಿ ಇರಲ್ಲ ಮನೇಲಿ, ಎಲ್ಲೆಲ್ಲೋ ಹೋಗಿ ಬರ್ತೀಯ.
ದುಡ್ಡು ಕೊಟ್ಟರೆ ಮಾತಾಡಿಸ್ತಾನಾ?
ಹಾಂ.
ಮಾತಾಡ್ಸೋದಿಲ್ಲ ಅಂದರೆ ಕಾರಣ ಏನು?
ಅದೇ ಹುಡುಗಿ ವಿಚಾರ, ಇಲ್ಲಾಂದರೆ ಮದುವೆ ಆಗು, ಇಲ್ಲಾಂದರೆ ಬಿಟ್ಬಿಡು ಅಂತ.
ಆಲ್ರೆಡಿ ಆ ಹುಡುಗಿ ಬಿಟ್ಟಾಗಿದೆ, ಆಲ್ರೆಡಿ ಆ ಹುಡುಗಿ ಬಿಟ್ಟಾಗಿದೆ.
ಹಾಂ. ಹಾಂ.
ಹಳೆಯದನ್ನೇ ಇಟ್ಕೊಂಡು ಅವಳನ್ನ ಒಪ್ಕೊಂಡಿಲ್ಲ ಅಂತ ನಿಮ್ಗೆ ಮಾತಾಡಿಸ್ತಾ ಇರ್ತಾರೆ ಅಷ್ಟೆ. ಆ ಹುಡುಗಿ ಇಲ್ಲ ಅಲ್ಲಿ, ಸುಮ್ಮನೆ ಅದು.
ಹಾಂ. ಹಾಂ ಸರ್.
ಆ ಹುಡುಗಿ ಇವ್ನು ಮಾಡ್ಕೊಳ್ಳೋದು ಇಲ್ಲ. ಕ್ಲಿಯರಾ?
ಹಾಂ, ಅದೇ ಮಾಡಿದ್ದೆ.
ಆಯಿತು, ಮಾಡಿ ಕಳಿಸ್ಬಿಡಿ, ಆಯಿತು ಮಾಡಿ ಕಳಿಸ್ಬಿಡಿ, ಜವಾಬ್ದಾರಿ ಕಳ್ಕೊಳ್ಳಿ.
ಹಾಂ ಸರ್.
ಅದನ್ನ ಯಾಕೆ ಮಾಡ್ತಾಯಿಲ್ಲ ನೀವು? ಜಾತಿನಾ?
ಅವರಪ್ಪ ಬಿಡಲ್ಲ ಸರ್. ಜಾತಿ ಏನಿಲ್ಲ, ನಾವೆಲ್ಲ ಅವರಪ್ಪನಿಗೂ ಹೇಳಿದ್ದಕ್ಕೆ ಸರಿ ಬಿಡು ನಿನ್ನಿಷ್ಟ ಅಂತ ಹೇಳಿದರು. ನಾವು ಹಂಗೆ ಅಂದ್ವಿ ಸರ್.
ಹ್ಞೂ.
ಜಾತಿ ಗೀತಿ ಏನೂ ನೋಡಿಲ್ಲ ಸರ್, ಅವ್ರು ಕೊಡಲಿದ್ರಷ್ಟಿಗೆ ನಾವೇ ಮಾಡ್ಕೊಂತೀವಿ ಅಂದ್ವಿ. ಆ ಹುಡುಗಿ ಕಡೆಯಿಂದನೇ ಬರ್ತಾ ಇಲ್ಲ ರೀ ಏನು.
ಈಗೇನಾಗಿದೆ? ಈಗ ನಾನೇನು ಹೇಳಿದೆ, ಅದಾಗಲ್ಲ ಅಂತ ಹೇಳಿದ್ನಲ್ಲ. ಆ ಹುಡುಗಿನೇ ಬರಲ್ಲ,
ಹಾಂ ಸರ್. ಹಾಂ.
ಆ ಹುಡುಗಿನೇ ಬರಲ್ಲ.
ಸುಮ್ಮನೆ ಕರೀತಿದ್ರು.
ಇಲ್ಲಿ 8 ಅಂತ ಬಂದಾಗ ಕಷ್ಟ, ತುಂಬಾ ಕಷ್ಟ. ಬಂದರೂ ನಿಲ್ಲಲ್ಲ. ನಿಮ್ಮ ಮಗನಿಗೆ ಹೇಳಿ, ತುಂಬ ಬಲವಂತದಿಂದ ಮಾಡಿದಾಗ ಮದುವೆ ಆಗ್ಬೋದೇನೋ, ಅದು ಇದಾಗತ್ತೆ ಒಂದು ಫೋರ್ಸಿಂದ, ಬಟ್ ನಿಲ್ಲಲ್ಲ.
ಹಾಂ. ಹ್ಞೂ. ಹ್ಞೂ.
ಅವನ್ನ ಅಲ್ಲಿಂದ ಕಳಿಸಿ ಬೇರೆ ಊರಲ್ಲಿ ಇರಿಸಿ, ಜೀವನ ಬದಲಾಗತ್ತೆ. 6 ತಿಂಗಳು ಕಷ್ಟ ಆಗುತ್ತೆ, ಜೀವನ ಬದಲಾಗತ್ತೆ. ಎಲ್ಲಿವರೆಗೂ ನಿಮ್ಮ ಮನೇಲೇ ಇರ್ತಾನೋ ಅಲ್ಲಿವರೆಗೂ ಕೂಡ ನಿಮ್ಮ ಜೊತೆನೂ ಮಾತಾಡಲ್ಲ, ತಂದೆ ಜೊತೆನೂ ಜಗಳ, ಫ್ರೆಂಡ್ಸ್ ಜಾಸ್ತಿ ಮಾಡ್ಕೊಳ್ತಾನೆ, ಕುಡಿಯೋದು, ಸಿಗರೇಟ್ ಸೇದೋದು, ಇಸ್ಪೀಟ್ ಆಡೋದು, ಕದಿಯೋದು ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಹ್ಞೂ.
ಕ್ಲಿಯರ್?
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಹಾಂ.
ಗುರುಜಿ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಇದ್ದು ಕಾರ್ಯಕ್ರಮದಲ್ಲಿ ಜ್ಯೋತಿಷ್ಯದ ಬಗ್ಗೆ ನಾವು ಯಾವ ರೀತಿಯಾಗಿ ಅರಿವನ್ನ ಮೂಡಿಸ್ತಾ ಇದ್ದೇವೆ ಮತ್ತೆ jyotishya ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ ನೋಡಿ, ಈ ಒಂದು ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳಾಗಿರಬಹುದು, ಬಟ್ ಆದರೆ ಇದೊಂದು ಪ್ರಯತ್ನವನ್ನ ನೀವು ಮಾಡಿ ನಕ್ಷತ್ರ ನಾಡಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಜಕ್ಕೂ ನೀವು ಒಳ್ಳೆಯ ಬೆನಿಫಿಟ್ ಅನ್ನ ಇಲ್ಲಿ ಈ ಮೂಲಕ ನೀವು ಪಡ್ಕೊಳ್ತೀರಿ ಅಂತ ಹೇಳ್ತಾ, ಈಗಾಗಲೇ ಜ್ಯೋತಿಷ್ಯವನ್ನ ಕಲ್ತಿರುವವರು ನಕ್ಷತ್ರ ನಾಡಿ ಕ್ಲಾಸಲ್ಲಿ ಜ್ಯೋತಿಷ್ಯವನ್ನ ಕಲ್ತಿರುವಂತಹ ವಿದ್ಯಾರ್ಥಿಗಳು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಅವರು ಒಮ್ಮೆ ನೋಡ್ತಾ ಹೋಗೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.